ಮೂವತ್ತೆರಡು, ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳನ್ನು ತಿಳಿಸಿರಿ. ಪೆರಿಯಾರ್ ಅಂತಂದ್ರೆ ಇ ವಿ ರಾಮಸ್ವಾಮಿ ನಾಯ್ಕರ್ ಅವರನ್ನೇ ಜನರು ಪ್ರೀತಿಯಿಂದ ಪೆರಿಯಾರ್ ಅಂತ ಕರೀತಾರೆ. ಪೆರಿಯಾರ್ ಅಂತಂದ್ರೆ ಹಿರಿಯರು ಅಂತ ಅರ್ಥ. ಅವರ ಕೊಡುಗೆಗಳು ಏನು ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಇ ವಿ ರಾಮಸ್ವಾಮಿ ನಾಯ್ಕರ್ ಅವರ ನೇತೃತ್ವದಲ್ಲಿ ಆರಂಭಗೊಂಡ ಆತ್ಮಗೌರವ ಚಳುವಳಿ. ಇವರನ್ನು ಪ್ರೀತಿಯಿಂದ ಜನರು ಪೆರಿಯ ಎಂದು ಕರೆದರು. ಪೆರಿಯ ಅಂತಂದ್ರೆ ಏನು ಮಕ್ಳೇ? ಪೆರಿಯ ಅಂತಂದ್ರೆ ಹಿರಿಯರು ಅಂತ ಅರ್ಥ. ಸೊ ಅವರ ಕೊಡುಗೆಗಳು ಏನು ಹಾಗಾದ್ರೆ? ಮೊದಲನೇದಾಗಿ ವರ್ಣಾಶ್ರಮ ಧರ್ಮದ ಪರವಾಗಿ ಕಾಂಗ್ರೆಸ್ ಇದೆ ಎಂದು ಅದಕ್ಕೆ ಪರ್ಯಾಯವಾದ ದ್ರಾವಿಡ ಚಳುವಳಿಯನ್ನ, ಜನಾಂಗೀಯ ಕ ಪರಿಕಲ್ಪನೆ ಕೇಂದ್ರಿತ ಚಳುವಳಿಯನ್ನ ಅವರು ರೂಪಿಸಿದರು. ದ್ರಾವಿಡ ಚಳುವಳಿ ಎನ್ನುವಂತ ಜನಾಂಗೀಯ ಪರಿಕಲ್ಪನೆ ಕೇಂದ್ರಿತ ಚಳುವಳಿಯನ್ನ ಪೆರಿಯಾರ್ ಅವರು ರೂಪಿಸಿದರು. ಆರ್ಯ ಬ್ರಾಹ್ಮಣ ಎನ್ನುವ ಜನಾಂಗೀಯ ಶ್ರೇಷ್ಠತೆಯನ್ನು ಸಾರುವ ಆಲೋಚನೆಗಳನ್ನು ಇಡಿಯಾಗಿ ಅಂದ್ರೆ ಪೂರ್ತಿಯಾಗಿ ತಿರಸ್ಕಾರ ಮಾಡ್ತಾರೆ. ಯಾವುದೇ ಒಂದು ಜಾತಿ ಶ್ರೇಷ್ಠ ಅಲ್ಲ, ಎಲ್ಲ ಜಾತಿನೂ ಒಂದೇ ಅನ್ನುವಂಥದ್ದು ಅವರ ನಿಲುವಾಗಿತ್ತು. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಆರ್ಯ ಬ್ರಾಹ್ಮಣ ಏನು ಮೇಲ್ಪಂಕ್ತಿಯ ಇರುವಂತ ಜನಾಂಗೀಯ ಶ್ರೇಷ್ಠತೆ ಅದನ್ನ ಸಾರುವ ಆಲೋಚನೆಗಳನ್ನ ಪೂರ್ತಿಯಾಗಿ ತಿರಸ್ಕಾರ ಮಾಡ್ತಾರೆ. ಯಾರು? ಪೆರಿಯಾರ್ ಅವರು. ತಮಿಳು ಭಾಷೆಯನ್ನ ದ್ರಾವಿಡರ ಭಾಷೆ ಎಂದರು. ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯವನ್ನ ಇವರು ಪೆರಿಯಾರ್ ಅವರು ವಿರೋಧ ಮಾಡ್ತಾರೆ. ಜಾತಿ ಮತ್ತು ಲಿಂಗ ತಾರ್ಯ ತಾರತಮ್ಯಗಳನ್ನ ವಿರೋಧಿಸಿ ಸಮಾನತೆಯ ಆಶಯವನ್ನ ಎತ್ತಿ ಹಿಡಿತಾರೆ. ಯಾರು? ಪೆರಿಯಾರ್ ಅವರು. ಪೆರಿಯಾರ್ ಅವರ ಹೋರಾಟವು ಒಂದು ತಮಿಳುನಾಡಿನಲ್ಲಿ ಪ್ರಾರಂಭವಾಗಿ ಇಡೀ ದೇಶವನ್ನ ವ್ಯಾಪಿಸ್ತು. ಇದಕ್ಕೆ ಅನೇಕ ಸಮಾಜ ಸುಧಾರಕರೂ ಕೂಡ ಆ ಸ ಬೆಂಬಲವನ್ನ ಸೂಚಿಸಿದರು. ಪೆರಿಯಾರ್ ಅವರು ಇಂದಿಗೂ ಕೂಡ ಒಬ್ಬ ಆ ಮುಖ್ಯವಾದ ಪ್ರಮುಖವಾದ ಸಾಹಿತಿಯಾಗಿ ಸಮಾಜ ಸುಧಾರಕರಾಗಿ ಹೆಸರು ಮಾಡಿದ್ದಾರೆ. ಓಕೆ, ಇವು ಪೆರಿಯಾರ್ ಅವರ ಕೊಡುಗೆಗಳು ಸಮಾಜ ಸುಧಾರಣೆಯಲ್ಲಿ. ಇವಿಷ್ಟು ಏನು ಈ ಲೆಸನ್ಗೆ ಅಥವಾ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಆ, ಪ್ರಶ್ನೆ ಉತ್ತರಗಳು, L B A ಪ್ರಶ್ನೆ ಉತ್ತರಗಳು. ಸೊ ಇನ್ನೇನಾದ್ರೂ ಡೌಟ್ ಇದ್ರೆ ಕೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಓಕೆ, ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಇನ್ನೊಂದು ಆ, ಪಾಠದ ಮೂಲಕ ಭೇಟಿಯಾಗೋಣ. ಧನ್ಯವಾದ ಎಲ್ಲರಿಗೂ, ಧನ್ಯವಾದಗಳು. Thank you everyone. We will meet in the next class with a new lesson. Okay, thank you and bye.